Dharmasthala ನಿಗೂಢ ಸಾವುಗಳ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಿದೆ. ಮೊದಲ ಬಾರಿಗೆ ಅನಾಮಿಕ ಮಾಸ್ಕ್ ಮ್ಯಾನ್ ಮಾಧ್ಯಮದ ಎದುರು ಮಾತನಾಡಿದ್ದಾನೆ. ನ್ಯಾಷನಲ್ ಮೀಡಿಯಾ ಇಂಡಿಯಾ ಟುಡೇ ವರದಿಗಾರನ ಜೊತೆ ತಾನು ನೋಡಿದ್ದೇನು, ಮಾಡಿದ್ದೇನು, ಬಳಿಕ ಏನಾಯ್ತು, ಧರ್ಮಸ್ಥಳವನ್ನ ಯಾಕೆ ತೊರೆದಿದ್ದು ಮತ್ತು ಯಾವಾಗ ಮತ್ತೆ ಬಂದಿದ್ದೇಕೆ, ಈ ಎಲ್ಲದರ ಬಗ್ಗೆ ಎಳೆ ಎಳೆಯಾಗಿ ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾನೆ. ಇಂಡಿಯಾ ಟುಡೇ ವರದಿಗಾರನ ಪ್ರಶ್ನೆ ಹಾಗೂ ಅನಾಮಿಕ ಕೊಟ್ಟ ಉತ್ತರ ಏನು ಅಂತ ನೋಡ್ತಾ ಹೋದ್ರೆ, ಪ್ರಶ್ನೆ 1 ವರದಿಗಾರ ಕೇಳುವಂಥದ್ದು, ನೀವು ಮೊದಲು ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀರಿ, 1994ರಿಂದ 2014ರವರೆಗೆ ಕೆಲಸ ಮಾಡಿದ್ದೀರಾ, ಕಂಪ್ಲೇಂಟ್ ನಲ್ಲಿ ಏನಂತ ಉಲ್ಲೇಖ ಮಾಡಿದ್ದೀರಾ? ಇದಕ್ಕೆ ಉತ್ತರಿಸುವಂತ ಅನಾಮಿಕ, ನಾನು ಕಂಪ್ಲೇಂಟ್ ನಲ್ಲಿ ಡೆಡ್ ಬಾಡಿಗಳನ್ನ ತೆಗೆಯಬೇಕೆಂದು ಉಲ್ಲೇಖ ಮಾಡಿದ್ದೇನೆ. ಕೆಲವೊಂದು ಜಾಗ ಎಲ್ಲ ಮಿಸ್ ಮ್ಯಾಚ್ ಆಗಿದೆ. ನಾವು ಊತಿದ್ದ ಜಾಗಗಳಲ್ಲಿ ರೋಡ್ಗಳಾಗಿವೆ. ಆಗ ಹಳೆ ರೋಡ್ ಇತ್ತು, ಗುರುತು ಮಾಡಬಹುದಿತ್ತು. ಈಗ JCB ಕೆಲಸ ಆಗಿದೆ, ಹೀಗಾಗಿ ಗುರುತು ಮಾಡಲು ಆಗ್ಲಿಲ್ಲ. ಬಾಹುಬಲಿ ಬೆಟ್ಟದಲ್ಲೂ ಕೇರಳ ಲೇಡಿ ಬಾಡಿ ಹಾಕಿದ್ದೆವು, ಅಲ್ಲಿಯೂ ನೋಡಿದಾಗ ಮಣ್ಣಿನ ಕೆಲಸ ನಡೆದಿದೆ. ಅಲ್ಲಿಗೆ ಹೋಗಿ ಇಡೀ ದಿನ ಹುಡುಕಿದ್ರು ಕಂಡು ಹಿಡಿಯೋಕೆ ಆಗಲಿಲ್ಲ. ಸ್ನಾನಘಟ್ಟದಲ್ಲೂ 70ರಷ್ಟು ಡೆಡ್ ಬಾಡಿಗಳನ್ನ ಹಾಕಿದ್ದೇವೆ, ಅಲ್ಲಿ ಮಣ್ಣು ತುಂಬಿಸಿದ್ದಾರೆ. ಡ್ರೋನ್ ಕ್ಯಾಮೆರಾ ತಂದ್ರು ಹಾಕಿದ್ರು ಮಷಿನ್ನಲ್ಲೂ ಕಂಡು ಹಿಡಿಯೋಕೆ ಆಗ್ಲಿಲ್ಲ. JCಬಿಯಿಂದ ಮಣ್ಣು ತೆಗೆಯುವಾಗ ಅಡಿಯಿಂದ ನೀರು ಬರ್ತಿದೆ. ಮಣ್ಣು ಜಾಸ್ತಿ ಎತ್ತರ ಇರೋದ್ರಿಂದ ಡೆಡ್ ಬಾಡಿಗಳು ಕಣ್ಣಿಗೆ ಕಾಣಿಸುತ್ತಿಲ್ಲ. 2-3 ದಿನ ತೆಗೆಯೋಕೆ ನೋಡಿದ್ರೂ ಸಿಕ್ತಿಲ್ಲ. ಅಲ್ಲಿಂದ ಬಾಹುಬಲಿ ಬೆಟ್ಟದಲ್ಲಿ ನೋಡ್ಬೇಕು, 1ರಿಂದ 5 ಜಾಗ ಇನ್ನೂ ಬಾಕಿ ಇದೆ. ಇನ್ನು ವರದಿಗಾರ ಕೇಳುವಂತ ಎರಡನೇ ಪ್ರಶ್ನೆ, 20 ವರ್ಷ ಕೆಲಸ ಮಾಡಿದ್ದೀರಾ, ಹೆಣ ಹೂತಾಕ್ಬೇಕು ಅಂತ ಯಾರು ಸಂದೇಶವನ್ನ ಕೊಡ್ತಿದ್ರು? ಅವರು ಹೇಳಿದಂತೆ ಹೆಣ ಹೂತಾಕುವ ಜಾಗನ ಅಥವಾ ಅರಣ್ಯ ಪ್ರದೇಶನ? ಇದಕ್ಕೆ ಅನಾಮಿಕ ಕೊಡುವಂತ ಉತ್ತರ, ನಾವು ಹೆಣ ಹೂತು ಹಾಕುವ ಜಾಗ ಅಂತೇನೂ ಇಲ್ಲ, ಎಲ್ಲಿ ಬಾಡಿ ಸಿಗುತ್ತೋ ಅಲ್ಲಲ್ಲೇ ಮಣ್ಣು ಮಾಡ್ತಿದ್ವಿ. ನನ್ನ ಅಣ್ಣ ಬಾವ ರಾಜು ಎಂಬಾತ ಸೇರಿ ಮಣ್ಣು ಮಾಡ್ತಿದ್ವಿ, ತುಂಬಾ ಕಡೆ ಊತ ಹಾಕಿದ್ದೀವಿ. ಈ ರೀತಿಯಾಗಿ ಅನಾಮಿಕ ಉತ್ತರವನ್ನ ಕೊಡ್ತಾನೆ. ಇನ್ನು ವರದಿಗಾರ ಕೇಳುವಂತ ಮೂರನೇ ಪ್ರಶ್ನೆ, ಭಕ್ತರ ಶವಾನ, ಸ್ಥಳೀಯ ಜನರ ಶವಾನ, ಇಲ್ಲಿ ತುಂಬಾ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ನೀವು ಹುಡುಗಿಯರ ಬಾಡಿ ಸಿಕ್ಕಿತ್ತು ಅಂತಿದ್ದೀರಾ, ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ಮಾಡಿ ಸಾಯಿಸಿದ ಬಾಡಿ ಅಂತೀರಾ, ಇದನ್ನು ಹೇಗೆ ಗುರುತು ಹಿಡಿತೀರಾ? ಈ ರೀತಿಯಾಗಿ ಪ್ರಶ್ನೆಯನ್ನ ಕೇಳ್ತಾರೆ. ಇದಕ್ಕೆ ಉತ್ತರವನ್ನ ಕೊಟ್ಟಂತ ಅನಾಮಿಕ, ಭಕ್ತರು ಅಥವಾ ಸ್ಥಳೀಯರು ಅಂತ ಗುರುತು ಹಿಡಿಯೋಕೆ ಆಗಲ್ಲ, ಆದರೆ ಗಾಯಗಳನ್ನ ಗುರುತುಗಳನ್ನು ನೋಡುವಾಗ ಗೊತ್ತಾಗುತ್ತೆ. ಹೆಚ್ಚಾಗಿ ಹೆಣ್ಣು ಮಕ್ಕಳ ಹೆಣಗಳೇ ಇದ್ವು. ಮ್ಯಾನೇಜರ್ ಮಾಹಿತಿ ಕಚೇರಿಗೆ ಹೇಳ್ತಾರೆ, ಬಳಿಕ ರೂಮ್ ಬಾಯ್ ನಮಗೆ ಹೇಳ್ತಾರೆ, ಬೇರೆ ದಾರಿಯೇ ಇಲ್ಲ, ಮಣ್ಣು ಮಾಡಬೇಕಿತ್ತು.
ಈ ರೀತಿಯಾಗಿ ಅನಾಮಿಕ ಉತ್ತರವನ್ನ ಕೊಡ್ತಾನೆ. ಇನ್ನು ವರದಿಗಾರ ಕೇಳುವಂತ ನಾಲ್ಕನೇ ಪ್ರಶ್ನೆ, ಅತ್ಯಾಚಾರ ಆಗಿದೆ ಅಂತ ಹೇಗೆ ಐಡೆಂಟಿಫೈ ಮಾಡ್ತೀರಾ ಅಂತ. ಇದಕ್ಕೆ ಉತ್ತರ ಕೊಡುವಂತ ಅನಾಮಿಕ, ನಮ್ಮ ಕೈಯಲ್ಲಿ ಆಗಲ್ಲ, ಈ ಬಗ್ಗೆ ಡಾಕ್ಟರ್ ಐಡೆಂಟಿಫೈ ಮಾಡಬೇಕು, ಆದರೆ ನಮ್ಮ ಕಣ್ಣಿಗೆ ಹಾಗೇ ಕಾಣುತ್ತದೆ. ಇನ್ನು ವರದಿಗಾರ ಕೇಳುವಂತ ಐದನೇ ಪ್ರಶ್ನೆ, ಚಿಕ್ಕ ಚಿಕ್ಕ ಹುಡುಗಿರ ಅಥವಾ ಹೆಂಗಾಗಿದ್ದವರ? ಈ ರೀತಿಯಾಗಿ ಪ್ರಶ್ನೆಯನ್ನ ಕೇಳ್ತಾರೆ. ಇನ್ನು ಇದಕ್ಕೆ ಉತ್ತರ ಕೊಡುವಂತ ಅನಾಮಿಕ, ಎಲ್ಲ ಮಿಕ್ಸ್, 35 ವರ್ಷ, 16, 15, 13, 40 ವರ್ಷದ ಹೆಣಗಳು ಇದ್ವು, ಎಲ್ಲ ವಯಸ್ಸಿನ ಹೆಣ್ಮಕ್ಕಳ ಹೆಣಗಳು ಸಿಕ್ಕಿವೆ. ಇನ್ನು ವರದಿಗಾರ ಕೇಳುವಂತ ಆರನೇ ಪ್ರಶ್ನೆ ಅಂದ್ರೆ, 20 ವರ್ಷದಲ್ಲಿ ಅವರನ್ನು ಹುಡುಕಿಕೊಂಡು ಯಾರಾದ್ರೂ ಬಂದಿರೋದನ್ನ ನೋಡಿದ್ದೀರಾ ಅಂತ. ಇದಕ್ಕೆ ಉತ್ತರ ಕೊಡುವಂತ ಅನಾಮಿಕ, 2014ರ ಬಳಿಕ ಊರು ಬಿಟ್ಟು ಹೋದ್ವಿ, ಆಗ ಪ್ರಚಾರ ಇರಲ್ಲ ಅನ್ಸುತ್ತೆ, ಯಾರು ಹುಡುಕಿಕೊಂಡು ಬಂದದ್ದು ಗೊತ್ತಾಗಲಿಲ್ಲ, ಈಗ ಎಲ್ಲ ಬರುತ್ತಿದ್ದಾರೆ. ಈ ರೀತಿಯಾಗಿ ಉತ್ತರವನ್ನ ಕೊಡ್ತಾನೆ. ಇನ್ನು ವರದಿಗಾರ ಮಾತು ಮುಂದುವರಿಸಿ ಏಳನೇ ಪ್ರಶ್ನೆಯನ್ನ ಕೇಳ್ತಾರೆ. ಎಷ್ಟು ಶವಗಳನ್ನ ನೀವು ಹೂತು ಹಾಕಿದ್ದೀರಾ? ಸ್ಪಾಟ್ ನಂಬರ್ 1ರಿಂದ 13ರವರೆಗೆ. ನಂಬರ್ 1ನಲ್ಲಿ ಎಷ್ಟು ಮಾಡಿದ್ದೀರಾ? ಯಾವುದು ತುಂಬಾ ಇಂಪಾರ್ಟೆಂಟ್ ಸ್ಪಾಟ್ ನಿಮ್ಮ ಪ್ರಕಾರ? ಇದಕ್ಕೆ ಉತ್ತರವನ್ನ ಕೊಡುವಂತ ಅನಾಮಿಕ, ಈಗ ತೆರೆಯುತ್ತಿರುವ ಸ್ಪಾಟ್ ತುಂಬಾ ಇಂಪಾರ್ಟೆಂಟ್. ಸ್ಪಾಟ್ ನಂಬರ್ 13ರಲ್ಲಿ 70ರಿಂದ 80 ಹೆಣಗಳನ್ನ ಹಾಕಿದ್ದೇವೆ, ಅಲ್ಲೇ ನಾವು ಜಾಸ್ತಿ ಹೆಣ ಹಾಕಿದ್ದು ಮತ್ತು ಗುಡ್ಡದಲ್ಲೂ ಹಾಕಿದ್ದೇವೆ. ಈ ರೀತಿಯಾಗಿ ಉತ್ತರವನ್ನ ಕೊಡ್ತಾನೆ. ಇನ್ನು ಪ್ರಶ್ನೆ 8, ವರದಿಗಾರ ಕೇಳುವಂತ ಪ್ರಶ್ನೆ 8, 6 ಮತ್ತು 11A ಇವೆರಡರಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿದೆ, ಮಿಕ್ಕ ಜಾಗದಲ್ಲಿ ಸಿಕ್ಕಿಲ್ಲ. ಈಗ ನಿಮ್ಮ ಮೇಲೆ ಬಹಳಷ್ಟು ಜನ ಸಂಶಯ ಪಡ್ತಿದ್ದಾರಲ್ಲ, ಈಗ ಸಿಕ್ಕಿರುವ 2 ಶವಗಳು ಗಂಡಸರದ್ದು ಅಂತ ಹೇಳ್ತಿದ್ದಾರೆ, ಇದರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ವರದಿಗಾರರು ಅನಾಮಿಕನಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಇದಕ್ಕೆ ಉತ್ತರ ಕೊಟ್ಟಂತ ಅನಾಮಿಕ, ಹೇಳುವವರು ಸಾವಿರ ಹೇಳ್ತಾರೆ, ನಾವು ಹೇಳೋದು ಏನೂ ಇಲ್ಲ, ಆದರೆ ಅವರು ತಿಳಿದುಕೊಂಡು ಹೇಳಬೇಕು. ಮಾತಾಡೋರು ಹೇಗೆ ಬೇಕಾದ್ರೂ ಹೇಳ್ತಾರೆ, ಎಷ್ಟು ಬೇಕಾದ್ರೂ ಹೇಳಬಹುದು, ಕೇಳುವವರು ನಾವು. ಇಷ್ಟು ವರ್ಷ ಕಳೆದ ಬಳಿಕ ತೋರಿಸೋದೇ ದೊಡ್ಡ ವಿಷಯ. ಮಣ್ಣಿನ ಗುಣ ಎಲ್ಲ ಚೇಂಜ್ ಆಗಿದೆ, ಗಿಡ ಮರಗಳೆಲ್ಲವೂ ಬೆಳೆದಿದೆ. ಆಗಿರುವಾಗ ನಾನು ಹೇಗೆ ಗುರುತು ಹಿಡಿಯಲು ಸಾಧ್ಯ? ಮಿಷನ್ನಿಂದಲೇ ಕಂಡು ಹಿಡಿಯಲು ಸಾಧ್ಯವಾಗಲಿಲ್ಲ. ನಾನು ಮನುಷ್ಯ, ಸಾಧ್ಯವಾದಷ್ಟು ಪ್ರಯತ್ನ ಪಟ್ಟು ನಾನು ತೋರಿಸುತ್ತಿದ್ದೇನೆ. ತೋರಿಸುವಾಗ ಸ್ವಲ್ಪ ಆಚೆ ಈಚೆ ಆಗಬಹುದು, ಸ್ವಲ್ಪ ತೆಗೆಯುತ್ತಿದ್ದಾರೆ, ಫಾರೆಸ್ಟ್ ಅಂತೆಲ್ಲ ಹೇಳ್ತಿದ್ದಾರೆ, ಸಂರಕ್ಷಿತ ಅರಣ್ಯವನ್ನು ಕಡಿಯಬಾರದು ಅಂತ ಹೇಳ್ತಾರೆ. ಈ ರೀತಿಯಾಗಿ ಉತ್ತರವನ್ನ ಕೊಟ್ಟಂತ ಅನಾಮಿಕ. ಇನ್ನು ವರದಿಗಾರರು ಕೇಳುವಂತ 9ನೇ ಪ್ರಶ್ನೆ, ಆಗ ಹೇಗಿತ್ತು ಈಗ ಹೇಗಿದೆ? ಇದಕ್ಕೆ ಉತ್ತರ ಕೊಟ್ಟಂತ ಅನಾಮಿಕ, ಆಗ ಇದ್ದ ಕಾಡಿಗೆ ಈಗಿನ ಕಾಡಿಗೆ ತುಂಬಾ ವ್ಯತ್ಯಾಸ ಇದೆ. ಆಗ ಕಾಡೆಲ್ಲ ಕಮ್ಮಿ ಇತ್ತು, ಈಗ ಬೆಳೆದುಕೊಂಡಿದೆ. ಅದು ನನಗೆ ನೋಡುವಾಗ ಗುರುತು ಸಿಗುತ್ತಿಲ್ಲ. ಭೂಮಿ ಚೇಂಜ್ ಆದಂತೆ ಕಾಣಿಸುತ್ತಿದೆ. ಬೇರುಗಳು ದೊಡ್ಡದಾಗಿವೆ, ಮಣ್ಣು ಕುಸಿದಿದೆ, ಮಣ್ಣಿನ ಕೆಲಸಗಳು ನಡೆದಿದೆ. 1ರಿಂದ 5ರ ತನಕ ಮಣ್ಣು ಕುಸಿದಿದ್ದು ತೆಗೆದಿದ್ದಾರೆ ಅನ್ಸುತ್ತೆ. ಏನು ಅಂತ ಗೊತ್ತಾಗ್ತಿಲ್ಲ. ಬಾಡಿ ಇರೋದೇ ಸಂಶಯ, ಆದರೂ ನಾವು ತೋಡಿ ನೋಡಿದ್ದೇವೆ. ಈ ರೀತಿಯಾಗಿ ಉತ್ತರವನ್ನ ಕೊಡ್ತಾನೆ. ಇನ್ನು ವರದಿಗಾರರು ಕೇಳುವ 10ನೇ ಪ್ರಶ್ನೆ, ಅದೆಲ್ಲ ನೀವು ಹೆಣ ಹಾಕಿರೋ ಸ್ಪಾಟ ಅಂತ. ಇದಕ್ಕೆ ಉತ್ತರ ಕೊಡುವಂತ ಅನಾಮಿಕಾ, ಕರೆಕ್ಟ್ ಆಗಿಯೇ ತೋರಿಸುತ್ತಿದ್ದೇನೆ, ಆ ನಂಬರ್ಗಳಲ್ಲಿ ಹೆಣ ಸಿಕ್ಕಿದೆ, ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾನೇನು ಮಾಡೋಕೆ ಆಗಲ್ಲ ಅಂತ ಉತ್ತರವನ್ನ ಕೊಡ್ತಾನೆ. ಇನ್ನು 11ನೇ ಪ್ರಶ್ನೆ, ನೀವು ಬಾವ ರಾಜು ಅವರನ್ನ ಹೊರತುಪಡಿಸಿ ಅಗೆಯುವಾಗ ಅಥವಾ ಊತು ಹಾಕುವಾಗ ಬೇರೆ ಯಾರಾದ್ರೂ ಇದ್ರ, ಯಾರಿದ್ರು? ಈ ರೀತಿಯಾಗಿ ಪ್ರಶ್ನೆಯನ್ನ ಕೇಳ್ತಾರೆ. ಇದಕ್ಕೆ ಉತ್ತರ ಕೊಟ್ಟಂತ ಅನಾಮಿಕಾ, ಇರ್ತಿದ್ವಿ, ನಾವು ಹೆಣ ಹೂಳುವಾಗ ಬಾವ ಮಾರ, ರಾಜು, ರಂಗ ಸೇರಿದಂತೆ 5-6 ಜನ ಇರ್ತಿದ್ರು. ಇನ್ನು 12ನೇ ಪ್ರಶ್ನೆ ವರದಿಗಾರ ಕೇಳುವಂಥದ್ದು, ಗ್ರಾಮ ಪಂಚಾಯತಿಯಿಂದ ಯಾರಿದ್ರು? ಇದಕ್ಕೆ ಉತ್ತರ ಕೊಟ್ಟಂತ ಅನಾಮಿಕಾ, ಗ್ರಾಮ ಪಂಚಾಯತಿಯಿಂದ ಯಾರೂ ಬರುತ್ತಿರಲಿಲ್ಲ, ದೇವಸ್ಥಾನದ ವತಿಯಿಂದಲೇ ನಾವು ಹೂತು ಹಾಕಿದ್ದೆವು. ಈ ರೀತಿಯಾಗಿ ಉತ್ತರವನ್ನ ಕೊಡ್ತಾನೆ. ಇನ್ನು ವರದಿಗಾರರು ಕೇಳುವಂತ 13ನೇ ಪ್ರಶ್ನೆ, 20 ವರ್ಷ ಕೆಲಸ ಮಾಡಿದ್ದೀರಿ, ಹೆಣ ಹೂಳೋಕೆ ಯಾರು ಸಂದೇಶ ಕೊಡ್ತಿದ್ರು, ಹೆಣ ಹೂಳಲು ಯಾರು ಹೇಳ್ತಿದ್ರು? ಇದಕ್ಕೆ ಉತ್ತರ ಕೊಟ್ಟಂತ ಅನಾಮಿಕಾ, ಮಾಹಿತಿ ಕಚೇರಿಯವರು ಹೇಳ್ತಿದ್ರು. ಇದಿಷ್ಟೇ ಆಗಿ ಉತ್ತರವನ್ನ ಕೊಡ್ತಾರೆ. ಇನ್ನು ವರದಿಗಾರ ಕೇಳುವಂತ 14ನೇ ಪ್ರಶ್ನೆ, ದೇವಸ್ಥಾನದ ಆಡಳಿತ ಕಚೇರಿಯವರು ನಿಮಗೆ ಹೆಣ ಹೂಳಲು ಹೇಳಿದ್ರ ಅಂತ. ಇದಕ್ಕೆ ಅನಾಮಿಕಾ ಹೌದು ಅಂತ ಹೇಳ್ತಾನೆ. ಇನ್ನು ಪ್ರಶ್ನೆ 15, ಗ್ರಾಮ ಪಂಚಾಯಿತಿಯವರು ಅಥವಾ ದೇವಸ್ಥಾನದವರು ಲೆಕ್ಕ ಇಟ್ಟಿದ್ದಾರಾ? ಇದಕ್ಕೆ ಉತ್ತರ ಕೊಡುವಂತ ಅನಾಮಿಕಾ, ಶವ ಹೂಳುವ ಬಗ್ಗೆಯೂ ಲೆಕ್ಕ ಇಟ್ಟಿರೋ ಬಗ್ಗೆ ಗೊತ್ತಿಲ್ಲ, ಅವರೋ ಇವರೋ ಗೊತ್ತಿಲ್ಲ, ನನಗೆ ದೇವಸ್ಥಾನದವರು ಬಂದು ಹೇಳ್ತಿದ್ರು, ಮಾಡ್ತಿದ್ವಿ. ಇನ್ನು ವರದಿಗಾರರು 16ನೇ ಪ್ರಶ್ನೆಯನ್ನ ಕೇಳ್ತಾರೆ, ನೀವು ರಿಪೋರ್ಟ್ ಮಾಡಿದ್ದು ದೇವಸ್ಥಾನಕ್ಕ ಅಂತ. ಇದಕ್ಕೆ ಉತ್ತರ ಕೊಡುವಂತ ಅನಾಮಿಕಾ, ದೇವಸ್ಥಾನದ ಮಾಹಿತಿ ಕಚೇರಿಗೆ ಉತ್ತರ ಕೊಟ್ವಿ ಅಂತ ಉತ್ತರವನ್ನ ಕೊಡ್ತಾನೆ. ಪ್ರಶ್ನೆ 17, ಅರಣ್ಯ ಪ್ರದೇಶ ಬಿಟ್ಟು ಸ್ಮಶಾನ ಏನಾದ್ರೂ ಇದೆಯಾ ಅಂತ ಒಂದು ಪ್ರಶ್ನೆಯನ್ನ ವರದಿಗಾರರು ಕೇಳ್ತಾರೆ. ಇದಕ್ಕೆ ಉತ್ತರ ಕೊಟ್ಟಂತ ಅನಾಮಿಕಾ, ನಾವು ಅರಣ್ಯ ಪ್ರದೇಶದಲ್ಲಿ ಮಾತ್ರ ಹೆಣ ಹೂಳುತ್ತಿದ್ದೆವು ಅಂತ ಉತ್ತರವನ್ನ ಕೊಡ್ತಾನೆ. ಇನ್ನು ವರದಿಗಾರರು ಕೇಳುವಂತ 18ನೇ ಪ್ರಶ್ನೆ, ಸ್ಮಶಾನ ಜಾಗದಲ್ಲಿ ನೀವು ಮಾಡ್ತಿರ್ಲಿಲ್ವಾ ಅನ್ನೋ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಇದಕ್ಕೆ ಉತ್ತರ ಕೊಟ್ಟಂತ ಅನಾಮಿಕಾ, ನೇತ್ರಾವತಿ ಆಚೆ ಈಚೆ ಕಾಡಿನ ಸುತ್ತಮುತ್ತ ಗಿಡಗಳು ಇದ್ರೆ ಅಲ್ಲೇ ಗುಂಡಿ ತೆಗೆದು ಹೂಳ್ತಿದ್ದೆವು, ಸ್ಮಶಾನಕ್ಕೆ ನಾವು ಹೋಗ್ತಿರ್ಲಿಲ್ಲ ಅಂತ ಒಂದು ಮಾತನ್ನ ಅಂದ್ರೆ ಉತ್ತರವನ್ನ ಅನಾಮಿಕ ಕೊಡ್ತಾನೆ. ಇನ್ನು ಇದೇ ರೀತಿಯಾಗಿ ಮುಂದುವರೆದಂತೆ ವರದಿಗಾರರು ಕೇಳುವಂತ 19ನೇ ಪ್ರಶ್ನೆ, ಇಷ್ಟು ವರ್ಷ ಆದ್ಮೇಲೆ ಮತ್ತೆ ಏಕೆ ವಾಪಸ್ ಬಂದಿದ್ದೀರಾ ಅಂತ. ಇದಕ್ಕೆ ಉತ್ತರವನ್ನ ಕೊಡುವಂತ ಅನಾಮಿಕ, ನಮಗೆ ಪಾಪ ಪ್ರಜ್ಞೆ ಕಾಡುತ್ತಿತ್ತು, ಬುರುಡೆ ಹೊಡೆದ ರೀತಿ ಕನಸು ಬೀಳುತ್ತಿತ್ತು, ಇದನ್ನು ತೋರಿಸಿದ್ರೆ ಪುಣ್ಯ ಸಿಗುತ್ತೆ, ಸತ್ತವರಿಗೆ ಪೂಜೆ ಪುನಸ್ಕಾರ ಆಗಿಲ್ಲ, ಅದನ್ನ ಮಾಡಿಸೋಣ ಅಂತ ಬಂದಿದ್ದೇನೆ ಅಂತ ಉತ್ತರವನ್ನ ಕೊಡ್ತಾನೆ. ಹೀಗಂತ ಅನಾಮಿಕ ವ್ಯಕ್ತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾನೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.